ಮಧ್ಯದಲ್ಲಿ ಅಮ್ಮ ಬಂದಿದ್ದಾರೆ, ಸರೋಜಮ್ಮ ಅಮ್ಮ ಶಿವನಗರದಿಂದ ಬಂದಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ಸದಸ್ಯರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು.
ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ಸತೀಶ್ ಅಣ್ಣ ಬಂದಿದ್ದಾರೆ, ಶ್ರೀರಾಮ ಸೇನೆ ಅಧ್ಯಕ್ಷರು, ಅವ್ರಿಗೂ ಸ್ವಾಗತ ಕೋರ್ತೀರಿ. ಹಾಗೂ ನಮ್ಗೆಲ್ರಿಗೂ ಒಂದು ಚಿರಪರಿಚಯ, ಯಾಕಂದ್ರೆ ನಾವೆಲ್ಲರೂ ಬಂಗಾರದ ಮನುಷ್ಯ ನೋಡಿದಿರಿ, ಭೂತಯ್ಯನ ಮಗ ಅಯ್ಯು ನೋಡಿದಿರಿ, ಸಿದ್ಧಲಿಂಗಯ್ಯ ಸರ್ ಯಾರಿಗೆ ತಾನೇ ಪರಿಚಯ ಇಲ್ಲ, ಕನ್ನಡಿಗರಿಗೆ ಎಲ್ರಿಗೂ ಪರಿಚಯ. ಅವರ ಮಗಳಾದಂತ ಸುಜಾತ ಮೇಡಮ್ ಅವರು ಬಂದಿದ್ದಾರೆ. ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು ನೀವು. ಶಾಂತ ಮೇಡಮ್, ಸಾರಿ. ನಾವೊಂದು ಸಂಜೀವಿನಿ ಲಡ್ಡು ವಿತರಣೆ ಮಾಡ್ತಾ ಇದೀರಿ ಅಂದಿದ್ದೆ. ಶಾಂತ ಮೇಡಮ್ ಅವರು ತುಂಬಾ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದೀರಾ. ಈ ತರ ಪ್ರತಿ ವಾರ ನೀವು ಎಲ್ಲಾ ಒಂದು ಬೇರೆ ಒಂದೊಂದು ಪಾರ್ಕ್ಗಳಲ್ಲಿ ಮಾಡ್ತಾ ಇದೀರಾ, ಒಳ್ಳೆ ಕೆಲಸ ಮಾಡ್ತಾ ಇದೀರಾ ಅಂತ ನಮ್ಮನ್ನ ತುಂಬಾ ಹೃದಯ ತುಂಬಿ ಅವರು ನಿನ್ನೆ ಒಂದು ಆಶೀರ್ವಾದ ಮಾಡಿದ್ದಾರೆ. ಈ ಒಂದು ಸಂಜೀವಿನಿ ಲಡ್ಡು ಆರೋಗ್ಯವರ್ಧಕ ಹೃದಯ ರಕ್ಷಕ ಸಂಜೀವಿನಿ ಲಡ್ಡು ಉಚಿತ ಕಾರ್ಯಕ್ರಮ. ಇದು ನಿಮ್ಗೆಲ್ಲೂ ಯಾವ ಸ್ವೀಟ್ ಸ್ಟಾಲ್ ಅಲ್ಲೂ ಸಿಗಲ್ಲ, ಯಾವ ಅಂಗಡಿಯಲ್ಲೂ ಸಿಗಲ್ಲ. ಇದನ್ನ ನೀವು ಮನೆಯಲ್ಲೇ ತಯಾರಿಸ್ಬೇಕು. ಯಾಕಂದ್ರೆ ಇದು ಒಂದು ನಮ್ಮ ಆಹಾರ ನಮ್ಮ ಆರೋಗ್ಯ ಅಂತ ಒಂದು ಟ್ಯಾಗ್ ಲೈನ್ ಇಟ್ಕೊಂಡು ಒಂದು ಸಂಜೀವಿನಿ ಲಡ್ಡು, ಆರೋಗ್ಯವರ್ಧಕ ಹೃದಯ ರಕ್ಷ ಸಂಜೀವಿನಿ ಲಡ್ಡು ಅಂತಾನೆ ಕರಿಬಹುದು. ಈ ಒಂದು ಲಡ್ಡು ತಯಾರಿಕೆಗೆ ಅಶ್ವಗಂಧ, ಅಮೃತ ಬಳ್ಳಿ, ಅಗಸೆ ಬೀಜ, ದೇಶಿ ಹಸುವಿನ ತುಪ್ಪ, ಶುದ್ಧ ಬೆಲ್ಲ, ಬಾರ್ಲಿ, ಕಡಲೆ ಬೀಜ ಇದನ್ನೆಲ್ಲ ಹಾಕಿ ತಯಾರಿಸ್ತಾ ಇದ್ದಾರೆ. ವಾಲಂಟಿಯರ್ಸ್ ಅವರು ಅಂತಿಮ ಘಟ್ಟದಲ್ಲಿದ್ದೀರಿ, ದಯವಿಟ್ಟು ನೀವುಗಳು ಬಂದು ಈ ಸಂಜೀವಿನಿ ಲಡ್ಡುವನ್ನು ಸ್ವೀಕರಿಸಬೇಕು. ಆಮೇಲೆ ಲಾಸ್ಟ್ ಮಿನಿಟ್ ಅಲ್ಲಿ ಖಾಲಿ ಆಯ್ತು, ನಮಗ್ ಸಿಕ್ಕಿಲ್ಲ ಅನ್ಬಾರ್ದು. ರವಿ ಅಣ್ಣ ಅವರು ನಮ್ಗೆ ನಿನ್ನೆನೂ ಒಂದು ಶುಭಾಶಯ ಕೋರಿದ್ರು. ಅವರು ಒಂದು ಸಂಜೀವಿನಿ ಲಡ್ಡು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದೀರಾ ಅಂತ ಅವರು ನಮ್ಗೆ ಹೃದಯ ತುಂಬಿ ಅವರು ನಿನ್ನೆ ಒಂದು ಆಶೀರ್ವಾದ ಮಾಡಿದ್ದಾರೆ. ರವಿ ಅಣ್ಣಂಗೂ ತುಂಬ ಹೃದಯದ ಧನ್ಯವಾದಗಳು.
ಈ ಒಂದು ಸದ್ಭಾವನಾ ಸರ್ಕಲ್.